ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ ಆರು ತಿಂಗಳ ಅಪ್ಡೇಟ್ ವಿಡಿಯೋ. ನಾನು ಸುಭಾಷ್ ಪಾಳೇಕರರ ಮೂವತ್ತಾರು ಅಡಿ ಬೈ ಮೂವತ್ತಾರು ಅಡಿ ತೆಂಗಿನ ತೆಂಗಿನಕಾಯಿ ಮಾದರಿ ಅಳವಡಿಸಿದ್ದೀನಿ. ಇಲ್ಲಿ ನಾನು ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಆಗಸ್ಟ್ ಎಂಡ್ ಎರಡು ಸಾವಿರದ ಇಪ್ಪತ್ತ್ಮೂರು, ಮತ್ತು ಸೆಪ್ಟೆಂಬರ್ ಮೊದಲನೇ ವಾರದಷ್ಟೊತ್ತಿಗೆ ನನ್ನ ನಾಟಿ ಎಲ್ಲ ಕಂಪ್ಲೀಟ್ ಆಗಿತ್ತು. ಸೊ ಎರಡು ವಾರದೊಳಗಡೆ ನಾನು ನಾಟಿ ಮಾಡಿದ್ದೆ. ಈಗ ಮಾರ್ಚ್ ಒಂದು ಇವತ್ತು. ಸೊ ಆರು ತಿಂಗಳ ಅಪ್ಡೇಟ್ ವಿಡಿಯೋ. ಈ ವಿಡಿಯೋನ ಮೊದಲನೇ ಸತಿಗೆ ನೋಡ್ತಿರೋರು, ಅಂದರೆ ನನ್ನ ಚಾನಲ್ನ ಮೊದಲನೇ ಸತಿ ನೋಡ್ತಿರೋರಿಗೆ, ನಾನು ತಿಂಗಳ ತಿಂಗಳ ಅಪ್ಡೇಟ್ ವಿಡಿಯೋ ಹಾಕ್ತಿದ್ದೀನಿ. ನನ್ನ ಚಾನಲ್ ನೀವು ನೋಡಿ ಹೋಗಿ ನೋಡಿದ್ರೆ ನಿಮಗೆ ಎರಡು ತಿಂಗಳ ಅಪ್ಡೇಟಿಂದ ಹಿಡಿದು ಇವತ್ತು ಆರನೇ ತಿಂಗಳ ಅಪ್ಡೇಟ್ ತನಕ ಸಿಗ್ತಿರುತ್ತೆ. ಅಂದರೆ ಮುಂದೆನೂ ನಾನು ತಿಂಗ್ಳಿಗೆ ತಿಂಗಳಿಗೆ ಹಾಕ್ತಿರ್ತೀನಿ. ಒಂದೊಂದು ಸತಿ ಹದಿನೈದು ದಿನಕ್ಕೂ ಹಾಕಿದ್ದೀನಿ. ನಾನು ಯೂಶಲಿ ಮಾಡೋ ಹಾಗೆ ಒಂದೊಂದು ಪದರವಾಗಿ ಮಾತಾಡ್ಕೊಂಡು ಹೋಗ್ತೀನಿ ನನ್ನ ತೋಟದಲ್ಲಿರೋದು. ಮೊದಲನೇ ಪದರ ನಂದು ತೆಂಗು. ಇಲ್ಲಿ ತೆಂಗು ನೋಡ್ಬೋದು ನೀವು. ತೆಂಗೆಲ್ಲ ಈಗ ಸೆಟ್ ಆಗಿದೆ. ಹೊಸ ಹೊಸ ಇದು ಇದು ಮೊಳಕೆ ಬರ್ತಿದೆ. ಇದಕ್ಕೆ ಏನಂತಾರೆ ನನಗೆ ಗೊತ್ತಿಲ್ಲ, ಹೊಸ ಮೊಳಕೆ ಬರ್ತಿದೆ. ಸೊ ತೆಂಗು ಸೆಟ್ ಆಗಿದೆ. ಹೋದ ವಿಡಿಯೋ ನೋಡಿದವ್ರಿಗೆ ಒಂದು ನೆನಪಿರ್ಬೋದು, ನಾನು ಸ್ಪೈರಲಿಂಗ್ ವೈಟ್ ಫ್ಲೈ ಆಗಿತ್ತು ಅಂತ ಹೇಳಿದ್ದೆ. ಅಂದರೆ ಎಲೆ ಕೆಳಗಡೆ ಬಿಳಿಗೆ. ಈಗ ಮೋಸ್ಟ್ ಎಲ್ಲ ಕಡಿಮೆ ಆಗಿದೆ ಇದು. ಏನಕ್ಕೆ ಅಂದರೆ ನಾನು ಸ್ವಲ್ಪ ಒಂದು ಬಟ್ಟೆನಲ್ಲಿ ಬ್ರಹ್ಮಾಸ್ತ್ರ ನಂದು ಮಾಡಿದ್ದಿತ್ತು, ಅದನ್ನ ತೊಗೊಂಡು ಒರೆಸಿಸ್ಬಿಟ್ಟೆ. ಸೊ ಈಗ ಎಲ್ಲ ಇದಾಗಿದೆ. ಮತ್ತು ತೆಂಗು ಈಗ ಹೊಸ ಹೊಸ ಸುಳಿಗಳು ಬರ್ತಿದೆ. ಎಲ್ಲ ತೆಂಗು ಸೆಟ್ ಆಗಿದೆ. ಇದು ನನ್ನ ಮೊದಲನೇ ಪದರ. ಅಂದರೆ ತೆಂಗಿನಕಾಯಿಗೂ ತೆಂಗಿನಕಾಯಿಗೂ ಮೂವತ್ತಾರು ಅಡಿ ಗ್ಯಾಪ್ ಇದೆ. ಪೂರ್ವ ಪಶ್ಚಿಮ ಆಗಿರ್ಬೋದು, ಉತ್ತರ ದಕ್ಷಿಣ ಆಗಿರ್ಬೋದು. ನಂದು ಎರಡನೇ ಪದರ ಜಾಯಿಕಾಯಿ. ಜಾಯಿಕಾಯಿ ಇಲ್ಲಿ ಕಾಣುತ್ತಾ ಅಂತ ನೋಡ್ತಿದ್ದೀನಿ. ಕರ್ಕೊಂಡೇ ಹೋಗ್ತೀನಿ ರೀ. ಈ ಸಾಲಿನಲ್ಲಿ ಜಾಯಿಕಾಯಿ ಸಿಗಬೇಕು. ಓಕೆ, ಇಲ್ಲೊಂದಿದೆ ನೋಡಿ. ಸೊ ಜಾಯಿಕಾಯಿ ಜಾಯಿಕಾಯಿಗೆ ನಾನು ಹಾಕಿದ್ದು ಬಿಸಿಲು ಜಾಸ್ತಿ ಆಯಿತು, ಸೊ ಅಷ್ಟು ಚೆನ್ನಾಗಿ ಬಂದಿಲ್ಲ. ಬಟ್ ನನ್ನ ಹೋಪ್ ಏನಿದೆ ಅಂದರೆ ಈ ಬಾಳೆ ಗಿಡಗಳೆಲ್ಲ ಹೈಟ್ ಆಗಿ ಈ ಮಿಕ್ಕಿದ್ದ ಗಿಡಗಳೆಲ್ಲ ಹೈಟ್ ಆದರೆ ಇದಕ್ಕೆ ಸ್ವಲ್ಪ ನೆರಳು ಬರಬೇಕು, ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಮೂರ್ನಾಲ್ಕು ಗಿಡ ಹೋಗಿದೆ, ಬಟ್ ಮಿಕ್ಕಿದ ಗಿಡ ಎಲ್ಲ ಪಾಪ ಹೀಗೆ ಇದೆ, ಜಾಸ್ತಿ ಏನು ಬೆಳೆದಿಲ್ಲ. ಸೊ ಎರಡನೇ ಪದರ ನಂದು ಜಾಯಿಕಾಯಿ. ಮೂರನೇ ಪದರ ನಂದು ಎರಡು, ಒಂದು ಅಡಿಕೆ ಮತ್ತು ಇನ್ನೊಂದು ಬಾಳೆ. ಅಡಿಕೆ ನೋಡ್ಬೋದು ನೀವು, ಈಗ ಕಾಣಿಸ್ತಿದೆ. ಸೊ ನಾನು ತಗೊಂಡು ಬಂದಾಗ ಅಡಿಕೆ ತುಂಬಾ ಚಿಕ್ಕದು, ಸ್ವಲ್ಪ ಇದು ಕ್ಲೀನ್ ಮಾಡಬೇಕು. ಬಟ್ ಇಷ್ಟಿತ್ತು ಅಡಿಕೆ ನಾನು ತಂದಿದ್ದು. ಈಗ ನೋಡಿ, ಅಂದರೆ ಎಲ್ಲ ಚೆನ್ನಾಗಿ ಬರ್ತಿದೆ, ಪರವಾಗಿಲ್ಲ.
ಸೊ ಹೆದರಿಕೆ ತುಂಬಾ ಇತ್ತು ನನಗೆ. ನನ್ನ ನನ್ನ ಹಳೆ ವೀಡಿಯೋದಲ್ಲಿ ನೀವು ನೋಡಿದ್ರೆ ನಾನು ಬರೀ ಇದ್ರ ಬಗ್ಗೆನೇ ಮಾತಾಡ್ತಿದ್ದೆ, ಅಡಿಕೆಗೆ ಮೋಸ್ಟ್ಲಿ ಬಿಸಿಲು ಜಾಸ್ತಿ ಆಗುತ್ತೆ, ಬರುತ್ತೋ ಇಲ್ವೋ, ಹೋಗ್ಬಿಡುತ್ತೇನೋ ಅಂತ. ಬಟ್ ಇಲ್ಲ, ಏನಕ್ಕಂದರೆ ಬಾಳೆ ಎಲ್ಲ ಹೇಳ್ತಿದೆ, ಪರವಾಗಿಲ್ಲ, ಅಡಿಕೆ ಚೆನ್ನಾಗೇ ಬರ್ತಿದೆ. ಅಡಿಕೆ ನಾನು ಇಲ್ಲೇ ಲೋಕಲ್ ತೊಗೊಂಡಿದ್ದು, ಚಾಮರಾಜನಗರದಲ್ಲಿ ಒಬ್ಬರದ್ದು ತೋಟ ಇತ್ತು, ಹಳೆಯ ತೋಟ, ಅವರು ಸಸಿ ಮಾಡಿದ್ದು, ಅದು ತೊಗೊಂಡೆ. ಈ ತೆಂಗುನೂ ಅಷ್ಟೇ, ನಮ್ಮ ಹಳ್ಳಿ ಪಕ್ಕದಲ್ಲೇ ಒಬ್ರದ್ದು ಹಳೆ ತೋಟ ಇದೆ, ಸೊ ಅವ್ರದ್ದು ತೊಗೊಂಡಿದ್ದು. ಜಾಯಿಕಾಯಿ ಮಾತ್ರ ನರ್ಸರಿನಲ್ಲಿ ಬೀಜದ ಗಿಡ ತಂದಿದ್ದೀನಿ. ನಾನು ಹೋಗಿರೋದು ಈಗ ರೀಪ್ಲೇಸ್ ಮಾಡಲ್ಲ, ನೆಕ್ಸ್ಟ್ ಮುಂಗಾರಕ್ಕೆ ರೀಪ್ಲೇಸ್ ಮಾಡಿಸ್ತೀನಿ. ಒಂದು ಮಿಕ್ಕಿದ್ದು ಇನ್ನೊಂದು ಮೂರನೇ ಪದ್ರ ಅಂದರೆ ಬಾಳೆ. ಇಲ್ಲಿ ಬಾಳೆಗಳು ನೋಡ್ಬೋದು, ಚೆನ್ನಾಗಿ ಹೈಟ್ ಬಂದಿದೆ. ಇದೇನು ಒಂದು ಎಂಟಡಿ ಮೇಲಿದೆ ಇದು, ಆರು ತಿಂಗಳ ಬಾಳೆ, ಇದೆಲ್ಲ ಎಂಟಡಿ ಮೇಲಿದೆ. ಕಾಂಡನೂ ಅಷ್ಟೇ ನೋಡ್ಬೋದು ನೀವು, ಕಾಂಡ ಚೆನ್ನಾಗಿದೆ. ನಾನು ಸ್ವಲ್ಪ ಇನ್ನೂ ಗಾಳಿ ತಡೆ ಮಾಡಿಲ್ಲ, ಎಲ್ಲ ತೋಟ ಸುತ್ತಲೂ ನಂದು ಇನ್ನೂ ಗಾಳಿ ತಡೆ ಎಸ್ಟಾಬ್ಲಿಷ್ ಆಗಿಲ್ಲ. ಆದ್ದರಿಂದ ಸ್ವಲ್ಪ ಗಾಳಿ ಜಾಸ್ತಿಯಾಗಿ ಎಲೆಲ್ಲ ಪಾಪ ಹಿಂಗೆ ಹರಿದಂಗೆ ಆಗ್ತಿದೆ. ಅದೊಂದು ಈಗ ಮುಂಗಾರಿಗೆ ಸುತ್ತಲೂ ಮರ ನೆಡಬೇಕು. ಇದು ಸೌತ್ ಬಾರ್ಡ್ರಿಗೆ ಮತ್ತು ವೆಸ್ಟ್ ಬಾರ್ಡ್ರಿಗೆ ಆಗಲೇ ನೆಟ್ಟಿದ್ದೀನಿ, ಗ್ಲಿರಿಸಿಡಿಯಾ ನೆಟ್ಟಿದ್ದೀನಿ, ಅಗಸೆ ನೆಟ್ಟಿದ್ದೀನಿ, ಹಣ್ಣಿನ ಗಿಡಗಳು ನೆಟ್ಟಿದ್ದೀನಿ. ಬಟ್ ಅದೇ ಇನ್ನೂ ಅದು ಬೆಳೆಯೋಕ್ಕೆ ಟೈಮ್ ಹಿಡ್ದದು ಸ್ವಲ್ಪ. ಬಟ್ ಬಾಳೆ ನೋಡ್ಬೋದು ನೀವು. ಮತ್ತು ಬಾಳೆನಲ್ಲಿ ನಂದು ಹಳೆ ಹಿಂದಿನ ವಿಡಿಯೋ ನೋಡ್ತು ಅಂದರೆ ಒಂದು ಅಂದರೆ ಲಾಸ್ಟ್ ವಿಡಿಯೋ, ಬಾಳೆಗೆ ಸಿಗೋಟ ಕಾಟಾಗ ಹೋಯಿತು ನಮ್ಮ ಬಾಳೆಗೆ. ಇಲ್ಲಿ ನೋಡ್ಬೋದು ನೀವು, ಅದು ಸಮ್ಮರ್ನಲ್ಲಿ ಅದು ಹೆಂಗೆ ಸಿಗೋಟಕ ಬಂತು ದೇವ್ರಿಗೆ ಗೊತ್ತು. ಎರಡು ಗೆಸ್ ಇದೆ, ಒಂದು ನಾವು ಸಮ್ಮರ್ ಅಂದ್ಬಿಟ್ಟು ತುಂಬಾ ನೀರು ಕೊಟ್ಟಿರ್ಬೋದು, ಅಥವಾ ನಂದೇ ಇನ್ನೊಂದು ತೋಟದ್ದು ಇನ್ನೊಂದು ಭಾಗದಲ್ಲಿ ಹಳೆ ಬಾಳೆ ಇತ್ತು. ನಾನು ತೊಗೊಳಕ್ಕೆ ಮುಂಚೆನೇ ಬಾಳೆ ಹಾಕಿದ್ರು, ಅದು ಕೆಮಿಕಲ್ ಬೆಳೆದಿದ್ರು, ಅದಕ್ಕೆ ಸಿಗೋಟಕ ಬಂದಿತ್ತು. ಗಾಳಿಯಿಂದ ಹಬ್ಬಿ ಇದಕ್ಕೆ ಬಂದಿದೆಯೇನೋ ಅಂತ ನನ್ನ ಗೆಸ್ ಇದ್ದಿದ್ದು. ಯಾವುದಕ್ಕೆ ಬಂತೋ ದೇವ್ರಿಗೆ ಗೊತ್ತು, ಬಟ್ ಬಂದಿದೆ, ಬಂದಿತ್ತು. ಅದಕ್ಕೆ ಏನು ಮಾಡಿದೆ, ಒಂದಷ್ಟು ಮುಂಜಾಗ್ರತಾ ಕ್ರಮ ತೊಗೊಂಡಿದ್ದೀನಿ. ಎಗೇನ್ ನನ್ನ ಹಿಂದಿನ ವೀಡಿಯೋದಲ್ಲಿ ಮಾತಾಡಿದ್ದೀನಿ. ಏನು ಮುಂಜಾಗ್ರತಾ ಕ್ರಮ ಅಂದರೆ, ಮೊದಲನೇದು ನಮ್ಮ ಪೈಪ್, ಡ್ರಿಪ್ ಇರಿಗೇಷನ್ ಪೈಪ್ನ ಬೊಡ್ಡೆಯಲ್ಲಿ ಇರ್ತಿತ್ತು ಫಸ್ಟು, ಇಲ್ಲಿತ್ತು ನನ್ನ ಡ್ರಿಪ್ ಇರಿಗೇಷನ್ ಪೈಪು, ಏನಕ್ಕಂದರೆ ಸಸಿಯಲ್ಲಿ ಹಾಕಿದ್ದು. ಈಗ ಟ್ರೆಂಚಸ್ಸಿಗೆ ತಂದುಬಿಟ್ಟಿದ್ದೀನಿ. ಅಲ್ಲಿ ನೋಡ್ಬೋದಲ್ವ, ಎಲ್ಲ ಬಾಳೆ ಸಾಲ್ಗೂ ಇವಾಗ ಬಾಳೆ ಎಲೆ ಎಲ್ಲ ಟ್ರೆಂಚಿಗೆ ಬಂದಿರೋದ್ರಿಂದ ಬೇರು ಅಲ್ಲೇ ಬಂದಿರಬೇಕು. ಸೊ ಡ್ರಿಪ್ ಇರಿಗೇಷನ್ ಪೈಪ್ನೆಲ್ಲ ಟ್ರೆಂಚಸ್ಗೆ ತಂದಿದ್ದೀನಿ. ಇಲ್ಲಿ ನೋಡಿ, ನೆಕ್ಸ್ಟ್ ಇದರಲ್ಲೂ ಅಷ್ಟೇ ನಿಮಗೆ ಕಾಣ್ಬೋದು ಇಲ್ಲಿ. ಸೊ ಟ್ರೆಂಚಸಲ್ಲಿ ನಿಮಗೆ ಪೈಪ್ ತಂದುಬಿಟ್ಟಿದ್ದೀನಿ. ಸೊ ನೀರು ಬೊಡ್ಡೆಗೆ ಬರಲ್ಲ ಇದು. ಅದರಿಂದ ಒಂದು ಇದಕ್ಕೆಲ್ಲ ಒಳ್ಳೆಯದು. ಬಟ್ ಎರಡನೇದು, ಬೇರು ಹುಡುಕೊಂಡು ಅಲ್ಲಿಗೆ ತನಕ ಹೋದ ಹೋದದ್ರಿಂದ ಬಾಳೆ ಗಿಡ ಫುಲ್ ಶಕ್ತಿಯುತವಾಗಿರುತ್ತದೆ. ಅಂದರೆ ಏನದು ರೂಟ್ಸ್ ಹಬ್ಬದ್ರಿಂದ, ಬೇರು ಹಬ್ಬದ್ರಿಂದ ಒಂಥರ ಸ್ಥಿರವಾಗಿ ನಿಂತಿರುತ್ತೆ. ಗಾಳಿಗೆಲ್ಲ ಬಿದ್ದೋಗೋದು ಅದು ಕಡಿಮೆ ಆಗಬೇಕು ನನ್ನ ಪ್ರಕಾರ, ನಾವು ಓದಿರೋ ಪ್ರಕಾರ. ಸೊ ಅದಕ್ಕೆ ಇದು ಡ್ರಿಪ್ ಇರಿಗೇಷನ್ ಪೈಪ್ ಅಲ್ಲಿಗೆ ತೊಗೊಂಡೋದೆ. ಎರಡನೇದು, ನೀರು ಮಿತವಾಗಿ ನೋಡ್ಕೊಂಡು ಕೊಡೋಕ್ಕೆ ಹೇಳಿದ್ದೀನಿ. ನಾನು ಇಲ್ಲೇ ನಿಂತು ಕೂ ನಾನು ಇಲ್ಲೇ ಇರಲ್ಲ ಫಾರ್ಮಲ್ಲಿ. ಸೊ ನೀರು ಮೇಂಟೆನೆನ್ಸ್ ಒಂದು ಚಾಲೆಂಜು, ಅಂದರೆ ಹೇಳಿ ಮಾಡೋದ್ರಿಂದ ನೀರು ಮೇಂಟೆನೆನ್ಸ್ ಒಂದು ಚಾಲೆಂಜು ಅದೊಂದು. ಮತ್ತು ಕಂಟ್ರೋಲ್ ಮಾಡೋಕ್ಕೆ ಹುಳಿ ಮಜ್ಜಿಗೆ ಒಂದು ಸತಿ ಹೊಡೆಸಿದ್ದೀನಿ ಇಲ್ಲಿ ತನಕ. ಸೊ ಫುಲ್ ಕಂಟ್ರೋಲ್ ಆಗಿದೆ. ನಾನು ಹೋದ ವಾರ ಬಂದಿದ್ದಕ್ಕೂ ಈ ವಾರ ಬಂದಿದ್ದಕ್ಕೂ ಏನೂ ಹಬ್ಬಿಲ್ಲ. ಹುಳಿ ಮಜ್ಜಿಗೆ ಫುಲ್ ಹೊಡೆಸಿದ್ದೀವಿ. ಅಲ್ಲಲ್ಲೇ ನೋಡಿ ಯೆಲ್ಲೋ ಕಲರ್ ಇಲ್ಲಿ ಬಂದುಬಿಟ್ಟು ಅಲ್ಲೇ ಬ್ರೌನ್ ಆಗಿದೆ. ಅದು ಎಲ್ಲೋ ಫುಲ್ ಇಲ್ಲಿ ತನಕ ಬಂದಿಲ್ಲ. ಮತ್ತು ನೆಕ್ಸ್ಟ್ ಎಲೆಗಳಿಗೆ ಏನು ಹಬ್ಬಿಲ್ಲ. ಸೊ ಅಲ್ಲೇ ಕಂಟ್ರೋಲ್ ಆಗಿದೆ. ಮತ್ತು ಬಟ್ ರಿಸ್ಕ್ ಬೇಡ ಅಂದ್ಬಿಟ್ಟು ಇನ್ನೊಂದು ಸತಿ ಹುಳಿ ಮಜ್ಜಿಗೆ ಹೊಡೆಸ್ಬಿಡ್ತೀನಿ. ಹುಳಿ ಮಜ್ಜಿಗೆ ಜೊತೆಗೆ ಜೀವಾಮೃತ ಬಯಸ ನಾನು ಹೊಡೆಯೋದು. ಹೆಂಗಿದ್ರು ಈಗ ಹೊಡ ನಾನು ತಿಂಗ್ಳಿಗೆ ಒಂದ್ಸತಿ ಹೊಡೆಸ್ತಾನೆ ಇದ್ದೆ. ಏನಪ್ಪ ಅಂದರೆ ಒಂದು ಎಕ್ಸ್ಟ್ರಾ ಸತಿ ಹೊಡೆಸ್ದಂಗೆ ಆಯಿತು, ಅದು ಒಂದು ವಾರದ ಮುಂಚೆ ಹೊಡೆಸ್ದಂಗೆ ಆಯಿತು. ಬಟ್ ಆದರೂ it's it's ಫ್ಲಾಬರ್ಗ್ಯಾಸ್ಟಿಂಗ್. ಏನಕ್ಕೆ ಇದು ಏನೋ ಸಿಗಟೋಕ ಬಂತು ಅಂತ ಗೊತ್ತಿಲ್ಲ. ಬಟ್ ಅಷ್ಟು ಬಾಳೆ ನೋಡ್ಬೋದು ನೀವು, ಎಲ್ಲ ಹೈಟ್ ಬರ್ತಿದೆ. ಅಂದರೆ ತೋಟದಲ್ಲಿ ಎಲ್ಲ ಕಡೆ ಇಷ್ಟು ಹೈಟ್ ಬಂದಿಲ್ಲ, ಒಂದೊಂದು ಬರೀ ನಾಲ್ಕು ಅಡಿ ಐದು ಅಡಿ ಹಾಗೆ ಬಂದಿದೆ ಸ್ವಲ್ಪ ಆ ಕಡೆ. ಏನಕ್ಕೆ ಅದು ಮೊಳಕೆ ಬಂದಿದ್ದು ಲೇಟ್ ಆಗಿರ್ಬೋದು, ಅಥವಾ ಭೂಮಿನಲ್ಲಿ ಫಲವತ್ತತೆನೂ ಕಡಿಮೆ ಇರ್ಬೋದು. ಸೊ ಹೇಳೋಕ್ಕಾಗಲ್ಲ, ಬಟ್ ಓಕೆ ಬರ್ತಿದೆ, ಏನು ತೊಂದರೆ ಇಲ್ಲ. ಇದು ನಂದು ಮೂರನೇ ಪದ್ರ, ಅಡಿಕೆ ಮತ್ತು ಬಾಳೆ ಮೂರನೇ ಪದ್ರ. ನಾಲ್ಕನೇ ಪದ್ರ ಟೆಕ್ನಿಕಲಿ ನಾಲ್ಕನೇ ಪದ್ರ ಅಂತ ಇಟ್ಕೊಂಡ್ರೆ ನಮ್ಮದು ಯಾವ್ದು ಬರಬೇಕಂದ್ರೆ ಕಾಫಿ ಅಥವಾ ಕೋಕೋ ಅಥವಾ ಕಾರ್ಡಮಮ್, ಅಂದರೆ ಕಾರ್ಡಮಮ್ ಅಂದರೆ ಏಲಕ್ಕಿ, ಹಂಗೆ ಬರಬೇಕು ನಮ್ಮದು. ಅದೆಲ್ಲ ಇನ್ನೂ ಇದು ಬೇಕಲ್ಲ, ನೆರಳು ಬೇಕಲ್ಲ. ಸೊ ಅದಕ್ಕೇ ಈಗ ಏನು ಮಾಡಿದ್ದೀನಿ ಅಂದರೆ ತೊಗರಿ ಹಾಕಿದ್ದೀನಿ ನಾಲ್ಕನೇ ಇದರಲ್ಲಿ. ತೊಗರಿ ಆಫ್ ಸೀಸನ್ ಆದ್ದರಿಂದ ಅಷ್ಟೇನು ಚೆನ್ನಾಗಿ ಬಂದಿಲ್ಲ, ಹಿಂಗೆ ಬಂದಿದೆ ನೋಡಿ. ಬಟ್ ತೊಗರಿನಲ್ಲಿ ಒಂದೇನು ನೋಡ್ತೀನಿ ನಾನಂದರೆ, ಈ ತೊಗರಿ ಬಿಡಿಸ್ತು ಅಂದರೆ ಒಳಗಡೆ ಹುಳು ಇದೆ, ಒಂದೊಂದರಲ್ಲಿ ಹುಳು ಇದೆ. ಮತ್ತು ಆಫ್ ಸೀಸನ್ ಆದ್ದರಿಂದ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಇದರಲ್ಲಿ. ತೊಗರಿನಲ್ಲಿ ಸುಮ್ಮನೆ ಹಾಕಿದ್ದೀನಿ. ಆ ಎಲೆದ ಇದು ದ್ವಿದಳ ಧಾನ್ಯ ತೊಗರಿ ಆದ್ದರಿಂದ ಒಳ್ಳೆಯದೇ ಆಗತ್ತೇನೋ ಅಂತ, ಅಂದರೆ ಅಕ್ಕಪಕ್ಕದ ಗಿಡಗಳಿಗೆ, ಅಡಿಕೆ ಗಿಡಗಳಿಗೆ ಒಳ್ಳೆಯದು ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ಅಡಿಕೆ ಗಿಡ ಇದೆ ನೋಡಿ, ತೊಗರಿ ಪಕ್ಕ ಅಡಿಕೆ ಗಿಡ ಇದೆ ಅಲ್ವಾ, ಸೊ ಅಡಿಕೆ ಗಿಡಗಳಿಗೆ ಒಳ್ಳೇದಾಗತ್ತೆ ಅಂತ ನಾನು ತೊಗರಿ ಹಾಕ್ಬಿಟ್ಟಿದ್ದೀನಿ. ಸೊ ಇದು ಏನು ನಾಲ್ಕನೇ ಪದ್ರ. ಐದನೇ ಪದ್ರ ಟೆಕ್ನಿಕಲಿ ಅರಿಶಿನ ಬರಬೇಕು. ಅರಿಶಿನ ನೆಡೋ ಸೀಸನು ನಮ್ಮ ಕಡೆ ಎಲ್ಲ ಯುಗಾದಿಗೆ ನೆಡ್ತಾರೆ, ಅಂದರೆ ಏಪ್ರಿಲ್ಲು ಏಪ್ರಿಲ್ ಮತ್ತು ಮೇ ಆ ಕಡೆ ಹಂಗೆ ನೆಡ್ತಾರೆ. ಬಟ್ ನಾನು ಜಮೀನು ತೊಗೊಂಡಿದ್ದು ಯಾವಾಗ, ಜುಲೈಯಲ್ಲಿ, ನಾಟಿ ಮಾಡಿದ್ದು ಸೆಪ್ಟೆಂಬರ್ ಆದ್ದರಿಂದ ಮಾಡಿಲ್ಲ. ಈ ಸತಿ ಅರಿಶಿನ ನಾಟಿ ಮಾಡಬೇಕು ಮುಂಗಾರಲ್ಲಿ. ಸೊ ಏನು ಮಾಡ್ತೀನಿ ಅಂದರೆ, ಹೋದ ವೀಡಿಯೋದಲ್ಲಿ ನಾನು ಕೇಳಿದಂಗೆ ನಿಮ್ಮೆಲ್ಲ ತುಂಬ ಕಾಮೆಂಟ್ ಮಾಡಿದ್ರಿ ಹೆಂಗೆ ಮಾಡೋದು ಅಂತ, thank you. So ಏನು ಮಾಡ್ತೀನಿ ಅಂದರೆ, ಅರಿಶಿನ ನೆಡೋ ಜಾಗದಲ್ಲಿ ಮಾತ್ರ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹಿಂಗೆ ಇಲ್ಲಿ ನೆಟ್ಬಿಡ್ತೀನಿ. ಮಲ್ಚಿಂಗು ಆದಂಗೆ ಆಯಿತು, ಆಮೇಲೆ ಮಲ್ಚಿಂಗ್ ಮುಚ್ಚಿಬಿಡ್ತೀನಿ. ಸೊ ಅರಿಶಿನ ಈ ಇದು ದಿಬ್ಬ ಇದೆಯಲ್ಲ, ದಿಬ್ಬದ ಆ ಕಡೆ ಮತ್ತು ಈ ಕಡೆ ಎರಡು ಕಡೆಯೂ ಅರಿಶಿನ ನೆಡ್ತೀನಿ. ಸೊ ಅದು ಲೇಯರ್ ಫೈವ್ ಆಗತ್ತೆ ನಂದು. ಸೊ ಹಾಂ ಅಷ್ಟೇ. ಇನ್ನು ಸಪೋರ್ಟಿಂಗ್ ಕ್ರಾಪ್ಸ್ ಸಪೋರ್ಟಿಂಗ್ ಕ್ರಾಪ್ಸ್ ಅಂತ ತೊಗೊಂತು ಅಂದರೆ ಈ ಗ್ಲಿರಿಸೀಡಿಯಾ, ಇಲ್ಲೆಲ್ಲ ನೋಡ್ಬೋದು ಗ್ಲಿರಿಸೀಡಿಯಾ. ಎರಡು ಬಾಳೆ ಮಧ್ಯೆ ನಾನು ಗ್ಲಿರಿಸೀಡಿಯಾ ಹಾಕಿದ್ದೀನಿ, ತಪ್ಪದೇ ಎಲ್ಲ ಎರಡು ಬಾಳೆಗಳ ಮಧ್ಯೆ ಗ್ಲಿರಿಸೀಡಿಯಾ. ಇಲ್ಲಿ ನೋಡ್ಬೋದು, ಈ ಎರಡು ಬಾಳೆ ಮಧ್ಯ ಗ್ಲಿರಿಸೀಡಿಯಾನೂ ಇದೆ ನೋಡಿ. ಸೊ ಸುಮಾರು ಗ್ಲಿರಿಸೀಡಿಯಾ ಈಗ ಆರು ಅಡಿಗೆ ಬಂದುಬಿಟ್ಟಿದೆ. ನಾನು ಆರು ಅಡಿಗೆ ಬಂದ ತಕ್ಷಣ ಏನು ಮಾಡಿದ್ದೀನಿ, ಒಂದು ಐದು ಮುಕ್ಕಾಲು ಆರು ಅಡಿಗೆ ಹಿಂಗೆ ಚಿವುಟಿದ್ದೀನಿ. ಕಾಣುತ್ತಾ? ಫೋಕಸ್ ಆಯಿತಾ? ಹಾಂ, ಹೀಗೆ ಚಿವುಟಿದ್ದೀನಿ. ಸೊ that ಅದು ಶ್ಯಾಡೋ ಇಲ್ಲೆಲ್ಲ ನೋಡಿ ಕೌಲು ಹೊಡಿತಿದೆ. ಸೊ ಈ ಶ್ಯಾಡೋ ಆಗಿ ನಮ್ಮ ಅಡಿಕೆಗಳಿಗೆ, ಅಡಿಕೆ ಇಲ್ಲಿದೆ, ಅಡಿಕೆ ಅಲ್ಲಿದೆ ಅಲ್ವಾ, ಸೊ ಅದು ಇದು ಬರಲಿ ಅಂತ. ಸೊ ಮೋಸ್ಟ್ ಈಗ ಗ್ಲಿರಿಸಿಡಿಯಾ ಅಷ್ಟು ಹೈಟಿಗೆ ಬಂದುಬಿಟ್ಟಿದೆ, ಕಟ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ ಹಿಂಗೆ ಕೆಳಗಡೆಯಿಂದ ಕೌಲು ಹೊಡಿತಿದೆ. ಇದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ನಾನು ಹೀಗೆ ಕಟ್ ತೊಗೊಂಡು ಇದನ್ನು ಬಾಳೆ ಇದಕ್ಕೆ ಹಾಕ್ತಿದ್ದೀನಿ. ಸೊ ಒಳ್ಳೆ ಬಯೋಮಾಸು, ನೈಟ್ರೋಜನ್ನು ಮತ್ತು ಹಸಿರೆಲೆ ಗೊಬ್ಬರ ಎಸೆನ್ಷಿಯಲಿ. ತೋಟ ನೋಡ್ಬೋದು ನೀವು, ಎಲ್ಲ ಗ್ಲಿರಿಸಿಡಿಯಾ ಎಲ್ಲ ಹಾಗೆ ಆಗ್ತಿದೆ. ಇದು ನೋಡಿ ಗ್ಲಿರಿಸಿಡಿಯಾ, ಇದು ಕಟ್ ಮಾಡಬೇಕು, ಇನ್ನೂ ಚೂಟಿಲ್ಲ ನಾನು. ಆಗಲೇ ನೋಡಿ ಕೆಳಗಡೆ ಎಲ್ಲ ಇದಾಗ್ತಿರೋದು. ಸೊ ಕಟ್ಟಿಂಗ್ ಕಟಿಂಗಿಗೆ ಒಂದು ಟೂಲ್ ಇದೆ ನನ್ನ ಹತ್ರ. ಸೊ ಹಿಂಗೆ ಕೈಯಲ್ಲಿ ಮಾಡ್ತಿಲ್ಲ ನಾನು, ಈಗ ನಿಮಗೆ ತೋರ್ಸೋಕ್ಕೋಸ್ಕರ ಹಿಂಗೆ ಮಾಡಿದ್ದೀನಿ. ಇಷ್ಟು ಕಟ್ ಮಾಡಿ ಬಾಳೆ ಇದಕ್ಕೆ ಹಾಕ್ತೀನಿ. ಸೊ ಅಷ್ಟು. ಈ ಬಾಳೆ ಇದು ಈ ಸ್ಪೆಸಿಫಿಕ್ ನಾನು ನೆಟ್ಟಿರೋ ಬಾಳೆ ಎಲ್ಲ ಏಲಕ್ಕಿ ಕಂದು. ಈ ಸ್ಪೆಸಿಫಿಕ್ ಬಾಳೆ ಕಂದಲ್ಲ, ಇದು ನಂಜನಗೂಡು ರಸ ಬಾಳೆ, ಟಿಶ್ಯೂ ಕಲ್ಚರ್ದು. ಎಲ್ಲೆಲ್ಲಿ ಕಂದು ಮೊಳಕೆ ಹೊಡೆದಿರಲಿಲ್ವೋ ಅಲ್ಲಿ ಟಿಶ್ಯೂ ಕಲ್ಚರ್ ಬಾಳೆ ತಂದು ನೆಟ್ಟಿದ್ದೆ. ಇದಕ್ಕೊಂದು ಎಷ್ಟಾಗಿರ್ಬೋದು, ಇದಕ್ಕೊಂದು ನಾಲ್ಕು ತಿಂಗಳು ಬಾಳೆ ಇದು, ನಾಲ್ಕು ತಿಂಗಳ ಅಥವಾ ಮೂರುವರೆ ತಿಂಗಳು ಬಾಳೆ ಇದು ಬೇಸಿಕ್ಲಿ ಟಿಶ್ಯೂ ಕಲ್ಚರ್ದು. ಇದು ನಂಜನಗೂಡು ರಸ ಬಾಳೆ. ಇವೆಲ್ಲ ಏಲಕ್ಕಿ ಬಾಳೆ ಆರು ತಿಂಗಳದು. ಸೊ ಹಾಂ, ಅದು ಒಂದು ಸಪೋರ್ಟಿಂಗ್ ಕ್ರಾಪ್ ಬೇಸಿಕಲಿ ನೈಟ್ರೋಜನ್ ಫಿಕ್ಸೇಷನ್ಗೆ ತೊಗರಿ. ಓಕೆ, ಆಮೇಲೆ ಮೆಣಸಿನ್ಕಾಯಿ ಎರಡನೇ ಸಪೋರ್ಟಿಂಗ್ ಕ್ರಾಪ್ ನಾನು ಮೆಣಸಿನ್ಕಾಯಿ ಹಾಕಿದ್ದೆ. ಮೆಣಸಿನ್ಕಾಯಿ ನೋಡ್ಬೋದು ನೀವು, ಗೊಂಚಲು ಗೊಂಚಲು ಬಿಟ್ಟಿದೆ. ಮೆಣಸಿನ್ಕಾಯಿ ಏನು ಮಾಡಿಸ್ತೀನಿ ಅಂದರೆ ನಾನು ಒಣಗಿಸಿ ಹಿಂಗೆ ಕೆಂಪು ಆದಮೇಲೆ ಹಣ್ಣಾದಮೇಲೆ ಒಣಗಿಸಿ ಲಾಸ್ಟ್ ಟೈಮ್ ಬಂದಿದ್ದರಲ್ಲಿ ಒಂದಷ್ಟು ಪುಡಿ ಮಾಡಿಕೊಂಡೆ, ಮನೆಗೆ ಆಗುತ್ತೆ ಮತ್ತು ನನ್ನ ಫ್ಯಾಮಿಲಿ ಎಕ್ಸ್ಟೆಂಡೆಡ್ ಫ್ಯಾಮಿಲಿಗೆಲ್ಲ ಮೆಣಸಿನ್ಕಾಯಿ ಪುಡಿ ಒಳ್ಳೆ ಖಾರ ಇತ್ತು. ಆದರೆ ಕಲರ್ ಸ್ವಲ್ಪ ಲೈಟಾಗೇ ಇತ್ತು, ಬಟ್ ಒಳ್ಳೆ ಖಾರ ಇತ್ತು. ಇದನ್ನು ಮೋಸ್ಟ್ಲಿ ಒಣಗಿಸಿ ಫಸ್ಟ್ ಟೈಮ್ ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡೋದಂತ ನೋಡ್ತಿದ್ದೀನಿ. ನನ್ನ ಕೆಲಸದ ಮೇಲೆ ಇಷ್ಟು ಟೈಮ್ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ರೈತ ಅಂದಮೇಲೆ ಬೆಳೆದ ಮೇಲೆ ಮಾರ್ಕೆಟಿಂಗ್ ಕಲಿಬೇಕು ಅಂತ ಓದಿದ್ದು. ಬೆಳೆಯೋದೇನೋ ಬೆಳೀತಿದ್ದೀನಿ ಈಗ. ಇಲ್ಲಿ ನೋಡ್ಬೋದು ಚೆನ್ನಾಗೇ ಬರ್ತಿದೆ, ಗೊಂಚಲು ಗೊಂಚಲು ಗೊಂಚಲಾಗಿದೆ. ಅಂದರೆ ನಂಗೆ ಪಾಯಿಂಟ್ ಆಫ್ ರೆಫರೆನ್ಸ್ ಇಲ್ಲ, ಎಷ್ಟು ಬರಬೇಕು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದಕ್ಕೆ ಒಂದು ಏನೋ ಒಂದು ಕೆಮಿಕಲ್ ಹಾಕಿಲ್ಲ, ಒಂದು ಔಷಧಿ ಇಲ್ಲ, ಏನಿಲ್ಲ. ಅಂದರೆ ಔಷಧಿ ಅಂದರೆ ನಾನು ನೀಮಾಸ್ತ್ರ ಬ್ರಹ್ಮಾಸ್ತ್ರ ದೊಡ್ಡ ಗಿಡಕ್ಕೆ ಹೊಡೆದಾಗ ಇದಕ್ಕೆ ಹೊಡೆದಿದ್ದಷ್ಟೇ. ಬಟ್ ನೋಡಿ ಹಿಂಗೆ ಬರ್ತಿದೆ. ಸೊ ಎಲ್ಲ ಹಣ್ಣು ಮಾಡಿ ಪುಡಿ ಮಾಡಿಸಿ ಡೈರೆಕ್ಟಾಗಿ ಮಾರೋದ ಅಥವಾ ಹಣ್ಣನ್ನು ಒಣಗಿಸಿ ಒಣಮೆಣಸಿನ್ಕಾಯಿ ಮಾರೋದ, ಡೈರೆಕ್ಟ್ ಮಾರೋಣ ಅಂತ ನೋಡ್ತಿದ್ದೀನಿ. ನಾನಿರೋದು ಮೈಸೂರಲ್ಲಿ. ಸೊ ನಿಮ್ಗೆ ಯಾರಿಗಾದ್ರೂ ಮೈಸೂರಲ್ಲಿರೋರಿಗೆ ಒಣಗಿರೋ ಮೆಣಸಿನ್ಕಾಯಿ ಒಳ್ಳೆ ಖಾರ ಇದೆ ಬೇಕು ಅಂದರೆ ಹೇಳಿ, ಅಥವಾ ಮೆಣಸಿನ್ಕಾಯಿ ಪುಡಿ ಬೇಕು ಅಂದ್ರೂ ಹೇಳಿ. ಸೊ ನೋಡೋಣ, ಅಪ್ಡೇಟ್ ಮಾಡ್ತೀನಿ ನನ್ನ first time direct to consumer effort ಹೇಗಿರುತ್ತೆ ಅಂತ. ಸೊ ಇದು ಎರಡನೇ ಸಪೋರ್ಟ್ ಕ್ರಾಪು. ಆಮೇಲೆ ಇನ್ನೇನು ಸಪೋರ್ಟ್ ಕ್ರಾಪ್ ಇದೆ, ಹಾಂ ಚೆಂಡು ಹೂ ಹಾಕಿದ್ದೆ ಅಲ್ಲಲ್ಲಿ, ಚೆಂಡು ಎಲ್ಲ ಹೋಗ್ಬಿಡುತ್ತೆ. ಅದು ನೋಡೋಣ, ಅದರದ್ದು ಬೀಜ ಬಿದ್ದು ನೆಕ್ಸ್ಟ್ ಮುಂಗಾರಿಗೆ ಏನಾದರೂ ವಾಪಸ್ಸು ಮೊಳಕೆ ಬರುತ್ತಾ ಚೆಂಡು ಹೂವು ಅಂತ ನೋಡೋಣ. ಇಲ್ಲದೇ ಇದ್ದರೆ ಹಿಂಗಾದರೂ ಮಾಡಿ ನಾಟಿ ಬೀಜ ತೊಗೊಂಬಂದು ನಾಟಿ ಬೀಜ ಹಾಕಿಸ್ಬೇಕು. ಸೊ ಅಷ್ಟು. ಅಡಿಕೆ ಮೆಣಸಿನ್ಕಾಯಿ ನೋಡ್ಬೋದು ಇಲ್ಲೂ ಮೆಣಸಿನ್ಕಾಯಿ ಚೆನ್ನಾಗೇ ಬಂತು. ನಾನು ಇಷ್ಟು ಬರಲ್ಲ, ಎಲ್ಲರೂ ಇಲ್ಲಿ ನನಗೆ ಲೋಕಲ್ ಹೇಳಿದ್ದು ಸರ್ ಖಂಡಿತ ನೀವು ಕೆಮಿಕಲ್ ಹಾಕ್ತೀನಿ ಮೆಣಸಿನ್ಕಾಯಿ ಬೆಳೆಯೋಕ್ಕೆ ಚಾನ್ಸ್ ಇಲ್ಲ, ನೀವು ಏನೋ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ತಿದ್ದೀರಾ ಅಂದರು. ನನಗೇನೋ ಖುಷಿ ಆದಂಗೆ ಬಂತಪ್ಪ ಇದು. ನಾನೇನು ಹೇಳಿದ್ದೆ ಅಂದರೆ ಪರವಾಗಿಲ್ಲ, ನಾನು ಹಾಕೋದು ಹಾಕ್ತೀನಿ, ಬರಲಿಲ್ಲ ಅಂದರೆ ಓಕೆ ಕಲ್ಕೆ, ನನಗೇನು ಬೇಜಾರಿಲ್ಲ, ನಾನಂತೂ ಏನೂ ಹಾಕಲ್ಲ ಕೆಮಿಕಲ್ ಕೆಮಿಕಲ್ ಅಂತ ಹೇಳಿದ್ದೆ. ಸರಿ ಇವ್ರು ಯಾರೋ ಹುಚ್ಚ ಇವನು ಮಾಡಲಿ ಅಂತ ಬಿಟ್ಟಿದ್ರು. ಇವಾಗ ಅವರೇನೋ ಇಲ್ಲ ಸರ್ ತುಂಬ ಚೆನ್ನಾಗಿ ಬಂದಿದೆ, ಖಾರ ಚೆನ್ನಾಗಿದೆ ಅಂತ ಅವರೇ ಹೇಳ್ತಾರೆ. ಸೊ ಟ್ರಸ್ಟ್ the process ಇಂಗ್ಲೀಷಲ್ಲಿ ಹೇಳ್ತಾರಲ್ಲ ಅಷ್ಟು. ಗ್ಲಿರಿಸೀಡಿಯಾ ಹಿಂಗೆ ಎತ್ತರದಲ್ಲಿ ಕಾಣುತ್ತೆ. ಬಾಳೆ ಬಾಳೆ ಕಂದೆಲ್ಲ ಎಷ್ಟು ಎತ್ತರ ಬರ್ತಿದೆ. ನನಗಂತೂ ಈ ಕಡೆ ತುಂಬಾ ಖುಷಿ ಆಯಿತು ಬಾಳೆ. ಯಾಕಂದರೆ ಆರು ತಿಂಗಳ ಬಾಳೆ ಇದು ಒಂದು ಒಂಬತ್ತಡಿ ಹತ್ತಡಿನೇ ಇದೆಯೇನೋ ಇದು ಬಾಳೆ. ತುಂಬಾ ಖುಷಿ ಆಯ್ತು ಈ ಕಡೆ. ಬಟ್ ಅದೇ ಆ ಕಡೆ ನನ್ನ ತೋಟಕ್ಕೆ ಹೋದರೆ ಏನೊಂದು ಐದು ಅಡಿ ಬಂದಿರ್ಬೋದು. ಅದಕ್ಕೆ ನಾನು ಏನು ಮಾಡ್ಕೊಂಡು ಅಂದ್ಕೊಳ್ತೀನಿ ಅಂದರೆ ಘನಜೀವಾಮೃತ ಮಾಡಿದ್ದೀನಿ ಇವತ್ತು. ಅದನ್ನು ನೀರು ಬಿಟ್ಟ ಮೇಲೆ ಘನಜೀವಾಮೃತನ ಸ್ವಲ್ಪ ಮಲ್ಚಿಂಗ್ ಥರ ಕೆದಕಿಸಿ ಘನಜೀವಾಮೃತ ಹಾಕ್ಬೇಡೋಣ, ಯಾವ್ದ್ಯಾವ್ದು ಇನ್ನೂ ಜಾಸ್ತಿ ಎದ್ದಿಲ್ವೋ ಅದಕ್ಕೆ ಘನಜೀವಾಮೃತ ಹಾಕ್ಬೇಡೋಣ ಅಂತ ಅಂದ್ಕೊಂಡಿದ್ದೀನಿ. ಓದಿದ ಜ್ಞಾಪಕ ನನಗೆ. ಸೊ ಅಷ್ಟೇ, ಬಾಳೆನಲ್ಲಿ ಸಿಗೋಟಕ ಕಂಟ್ರೋಲ್ ಆಯಿತು. ಎಗೈನ್ ಏನು ಮಾಡಿದ್ದು ಅಂದರೆ ನೀರು ಕಂಟ್ರೋಲ್ ಮತ್ತು ಹುಳಿ ಮಜ್ಜಿಗೆ. ಹುಳಿ ಮಜ್ಜಿಗೆ ರಾಮಬಾಣ, ಏನೇ ಫಂಗಸ್ ಇದ್ರೂ ಪ್ರತ್ಯಕ್ಷ ಇಲ್ಲಿದೆ ನಿಮಗೆ ನೋಡ್ಬೋದು, ಇನ್ಯಾವ ಸಿಗೋಟಕನೂ ಕಾಣಿಸ್ತಿಲ್ಲ. ಸೊ ಒಂದು ಸತಿ ಹುಳಿ ಮಜ್ಜಿಗೆ ಹೊಡ್ಸಿರೋದು, ಇನ್ನೊಂದು ಸತಿ ನಾಳೆ ಹೊಡೆಸ್ಬಿಡ್ತೀನಿ, ಪ್ರಿಕಾಷನರಿ ಹೆಂಗಿದ್ರು ಹೊಡಿಸ್ಬೇಕಿತ್ತು ಅಷ್ಟೇ. ಸೊ ಅದು ಇನ್ನೇನು ಅಡಿಕೆ ನಾನು ಹುರುಳಿ ಹಾಕಿದ್ದೆ, ಹುರುಳಿ ಎಲ್ಲ ಬಾಡಿ ಇಲ್ಲೇ ಬಿದ್ದಿದೆ ನೋಡಿ. ಹೋಪ್ಫುಲಿ ನೆಕ್ಸ್ಟ್ ಮುಂಗಾರಿಗೆ ವಾಪಸ್ ಮೊಳಕೆ ಬರಬೇಕು. ಹುಳಿ ಆದಮೇಲೆ ವಾಪಸ್ ಈ ಹುಲ್ಲುಗಳು ಬರ್ತಿದೆ. ಹುಲ್ಲ ಗರ್ಕೆನ ಏನೋ ಗೊತ್ತಿಲ್ಲ, ಇದು ಹುಲ್ಲುಗಳು ಬರ್ತಿದೆ. ಅಂದರೆ ಇನ್ನೂ ಫಂಗಸ್ ಫುಲ್ ಎಸ್ಟಾಬ್ಲಿಷ್ ಆಗಿಲ್ಲ ಅಂತ, ಗ್ರೌಂಡಲ್ಲಿ ತುಂಬ ಬ್ಯಾಕ್ಟೀರಿಯಾ ಪಾಪ್ಯುಲೇಷನ್ ಇದೆ ಅಂತ ಅರ್ಥ. ಹುಲ್ಲುಗಳು ಜಾಸ್ತಿ ಇರೋದ್ರಿಂದ ನೋಡೋಣ. ಅಗೇನ್ ನಾನು ಮಾಡ್ತಿರೋದೇನಂದರೆ ಜೀವಾಮೃತ ಕೊಡ್ತಿದ್ದೀನಿ ಅಷ್ಟೇ. ಟ್ರಸ್ಟ್ the process, ಚೆನ್ನಾಗಾಗತ್ತೆ. ಮತ್ತು ಮಣ್ಣು ಅಷ್ಟೇ ಚೆನ್ನಾಗಿ ಬರ್ತಿದೆ. ಮಣ್ಣು ನೀಟಾಗಿ ನೋಡಿ ಸ್ವಲ್ಪ ಕರಿಗಾಗ್ತಿದೆ. ಮತ್ತು ಇವತ್ತು ನೀರು ಕೊಟ್ಟಿರೋದ್ರಿಂದ ಸ್ವಲ್ಪ ಅಂಟಂಟಂಗಿದೆ, ಬಟ್ ನೋಡಿ ಎಷ್ಟು ಲೂಸ್ ಇದೆ. ಮತ್ತು ಮಣ್ಣು ಸ್ವಲ್ಪ ಕರಿಗಾಗ್ತಿದೆ. ಇಲ್ಲ, ಈ ಮಲ್ಚಿಂಗ್ ಇರೋದ್ರಿಂದ. ಮಲ್ಚಿಂಗ್ ಐಡಿಯಲಿ ಸಿಕ್ಸ್ ಇಂಚಸ್ ಇರಬೇಕು ಅಂತಾರೆ, ಬಟ್ ಎಲ್ಲಿಂದ ತರೋಣ ಅಷ್ಟು ಮಲ್ಚಿಂಗ್ನ? ಸೊ ನಮ್ಮಲ್ಲೇ ಇದು ಹುಟ್ಟಿರೋದು ಬಯೋಮಾಸ್ ಆಗಿ ಕಿತ್ತಿ ಅಲ್ಲೇ ಹಾಕಿ ಅದೇ ಮಲ್ಚಿಂಗ್ ಆಗಬೇಕಷ್ಟೇ. ಹೊಸ ನ್ಯಾಚುರಲ್ ಫಾರ್ಮರ್ಸ್ಗೆಲ್ಲ ಈ ಕಷ್ಟ ಬರುತ್ತೆ. ನನ್ನ ಚಾನಲ್ ನೋಡಿದವ್ರು ಒಂದ್ಸತಿ ಫೋನ್ ಮಾಡಿ ಅದೇ ಕೇಳಿದರು, ಸರ್ ಇದು ಟ್ರೆಂಚಲ್ಲಿ ಫುಲ್ಲು ಮಲ್ಚಿಂಗ್ ಇರಬೇಕು ಅಂತಾರೆ, ನಿಮ್ಮಲ್ಲಿ ಮಲ್ಚಿಂಗ್ ಜಾಸ್ತಿ ಇಲ್ವೇ ಇಲ್ವಲ್ಲ ಅಂತ. ಎಲ್ಲಿಂದ ತರಲಿ ಮಲ್ಚಿಂಗ್? ಕಬ್ಬಿಂದು ಇದು ಕೇಳಿದ್ದೆ, ಅದು ತುಂಬಾ ಕಾಸ್ಟ್ಲಿ ಆಯಿತು. ಅಂದರೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಒಂದು ಲೋಡ್ಗೆ ಎಷ್ಟು ಎಲ್ಲ ಸೇರಿಸಿ ಇಲ್ಲಿ ಐದು ಆರು ಸಾವಿರನ ಏಳು ಸಾವಿರನ ಹೇಳಿದ್ರು. ಅಷ್ಟೆಲ್ಲ ಎಷ್ಟು ಲೋಡ್ ಅಂತ ತರಲಿ? ಅದಕ್ಕೇ ನಾನೇ ಹುರುಳಿ ಹಾಕಿ ನೆಕ್ಸ್ಟ್ ಸತಿನೂ ಹಾಕ್ತೀನಿ, ಅದೇ ಮೋಸ್ಟ್ಲಿ ಹುಟ್ಕೊಳ್ಳುತ್ತೆ. ಸೊ ಅದೇ ಮಲ್ಚಿಂಗ್ ಹಾಕಬೇಕು. ಅಟ್ಲೀಸ್ಟ್ ಸಾಯಿಲ್ ಬೇರಾಗಿ ಎಕ್ಸ್ಪೋಸ್ ಆಗಿಲ್ಲ, which is good. So ಅಷ್ಟೇ. ಬಾಳೆ, ಈ ಬಾಳೆ ಎಲ್ಲ ಚೆನ್ನಾಗಿದೆ. ಸೊ ಗ್ಲಿರಿಸೀಡಿಯಾ, ಸೊ ಇನ್ನೇನು ಇನ್ನೊಂದು ಒಂದು ಎರಡು ತಿಂಗಳಲ್ಲಿ ಗ್ಲಿರಿಸೀಡಿಯಾದೆಲ್ಲ ನಮಗೆ ಸಾಕಷ್ಟು ಹಸಿರೆಲೆ ಗೊಬ್ಬರ ಸಿಗಬೇಕು. ಅಂದರೆ ನೈಟ್ರೋಜನ್ಗೆ, ನೈಟ್ರೋಜನ್ ಫಿಕ್ಸೇಷನ್ಗೆಲ್ಲ ಗ್ಲಿರಿಸೀಡಿಯಾ ಹಾಕಿದ್ದು ಒಳ್ಳೇದೇ ಆಯಿತು. ಇಲ್ಲಿ ನೋಡಿ, ಇಂಥದ್ದು ಈಗ ಆಫ್ ಶೂಟ್ ಆಗಿದೆ ನೋಡಿ ಗ್ಲಿರಿಸೀಡಿಯಾದು ಹಿಂಗೆ ಬಂದಿದೆಯಲ್ಲ, ಇದನ್ನ ಕಟ್ ಮಾಡಿ ನಾನು ಏನು ಮಾಡ್ತೀನಿ, ಈ ಬಾಳೆ ಬುಡಕ್ಕೆ ಅಡಿಕೆ ಬುಡಕ್ಕೆ ಹಾಕ್ತೀನಿ. ಸೊ ತೋಟ ಹೀಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇನ್ನೊಂದು, ಹಾಂ ಇನ್ನೊಂದು ಐದನೇ ಪದ್ರ ಏನು ಮಾಡ್ತೀನಿ, ಇಲ್ಲಿ ಒಂದು ಒಂದು ನೂರಿಪ್ಪತ್ತು ಕೆ ಜಿ, ಅಂದರೆ ಇಲ್ಲಿ ಒಂದು ಚೀಲ ಅಂದರೆ ಇಪ್ಪ ಅರವತ್ತು ಕೆ ಜಿ ಶುಂಠಿ ಕೊಡ್ತಾರೆ. ಸೊ ಎರಡು ಚೀಲ ತೊಗೊಂಡು ಶುಂಠಿನೂ ಒಂದ್ಸತಿ ಹಾಕಿ ನೋಡ್ತೀನಿ ಎಷ್ಟು ಬರುತ್ತದು. ಅರವ ನೂರಿಪ್ಪತ್ತು ಕೆ ಜಿಗೆ ಎಷ್ಟು ಸಾಲುಗಳು ಬರುತ್ತೋ ಅಷ್ಟು ಸಾಲು ಹಾಕಿ ನೋಡ್ತೀನಿ. ಎಕ್ಸ್ಪೆರಿಮೆಂಟೇಷನ್ ಅಷ್ಟೇ, ಹೆಂಗೆ ಬರುತ್ತೆ ನೋಡೋಕ್ಕೆ. ಎಲ್ಲ ಹೇಳೋದ ಪ್ರಕಾರ ಈಗೇನು ಇಲ್ಲಿ ಸರ್ ನೀವು ಕ್ಲೀನ್ ಮಾಡಿಸ್ತಾ ಇದ್ರೆ ನೀಟಾಗಿ ಮಾಡಿಸ್ಬೇಕು, ಇಲ್ದಿದ್ರೆ ಬರಲ್ಲ ಅಂತ. ಸೊ ಅದಕ್ಕೆ ಚಾಲೆಂಜ್ ಥರ, ಚಾಲೆಂಜ್ ಅನ್ನೋಕ್ಕಿಂತ ಎಕ್ಸ್ಪೆರಿಮೆಂಟು ನೋಡೋಣ ಅಂತ. ಎಕ್ಸ್ಪೆರಿಮೆಂಟ್ ಅಕಸ್ಮಾತ್ ಬರಲಿಲ್ಲ ಅಂದರೆ I I have that economic capacity to bear the loss. ಅಂದರೆ ಅವು ಬರಲಿಲ್ಲ ಅಂದ್ರೆ ಓಕೆ, ಏನೋ ನನ್ನ ಇದಕ್ಕೇನೋ ಅಷ್ಟೇನು ಬೇಜಾರಾಗಲ್ಲ. ಸ್ವಲ್ಪ ಲಾಸ್ ಆಯಿತು, ಓಕೆ that's fine, ಅದು ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಸೊ ಬಟ್ ಬಂತು ಅಂದರೆ ನೆಕ್ಸ್ಟ್ ಸತಿ ನನಗೆ ಟೂ ಆಪ್ಷನ್ಸ್ ಲೇಯರ್ ಫೈಗೆ ಫುಲ್ ಅರಿಶಿನ ಬೇಕಾದ್ರೆ ಹಾಕಿಸ್ಬೋದು ಇಲ್ಲಿ, ಅಥವಾ ಶುಂಠಿ ಬೇಕಾದ್ರೆ ಹಾಕಿಸ್ಬೋದು. ಇಲ್ಲಿ ತೆಂಗು ನೋಡ್ಬೋದು, ನೀಟಾಗಿ ಬರ್ತಿದೆ ಇದು ಸುಳಿ, ಎಸ್ಟಾಬ್ಲಿಷ್ ಆಗಿದೆ ಅಂದ್ಕೊಳ್ತೀನಿ. ಇನ್ನೇನು, ಅಲಸಂದೆ ಹಾಕಿದ್ದೆ ಕವರ್ ಕ್ರಾಪ್ ಥರ, ಮತ್ತು ಹುರುಳಿ ಜೊತೆಗೆ. ಅಲಸಂದೆ ಎಲ್ಲ ಆ ಕಡೆ ಎಲ್ಲ, ಈ ಕಡೆ ನಿಮ್ಗೆ ಅಲಸಂದೆ ಜಾಸ್ತಿ ಇರಲಿಲ್ಲ, ಯಾಕಂದರೆ ಈ ಕಡೆ ಎಲ್ಲ ಹುರುಳಿ ಬಂದಿತ್ತು. ಎಲ್ಲೆಲ್ಲಿ ಬಂದಿರಲಿಲ್ವೋ ಅದು ಎರಡನೇ ಸತಿ ಅಲಸಂದೆ ಹಾಕಿದೆ. ಎಗೇನ್ ಆಫ್ ಸೀಸನ್ ಅಲಸಂದೆ ಹಾಕೋ ಸೀಸನ್ಗೆ ನಾನು ಹಾಕಿಲ್ಲ, ಈಗೇನು ಹೊಸ ರೈತ ಅಲ್ವಾ, ಗೊತ್ತಿಲ್ಲ ನನಗೆ. ಬಟ್ ಅಲಸಂದೆ ಎಲ್ಲ ಅಲ್ಲಿ ಕಾಯಿ ಬಿಟ್ಟು ಒಣಗಿದೆ. ಸೊ ಅದು ಕೀಳಿಸಿದ್ರೆ ನನಗೆ ಅಟ್ಲೀಸ್ಟ್ ಮನೆಗೆ ಆಗಷ್ಟು, ಒಂದು ಎಷ್ಟೋ ತಿಂಗ್ಳಿಗೆ ಮನೆಗೆ ಆಗಷ್ಟು ಅಲಸಂದೆ ಕಾಳು ಆಯಿತು, which is awesome. ನಾವು ಒಳ್ಳೆಯದು. ಮೆಣಸಿನ್ಕಾಯಿ ಈಗೆಲ್ಲ ಮನೆಗೆ ಆಯಿತು. ತೊಗರಿ ಒಂದು ನೋಡಬೇಕು. ತೊಗರಿ ಹೇಗಾದರೆ ಬಿಡಿಸಿದ್ರೆ ಈ ಒಳಗಡೆ ಹುಳು ಕಾಣಿಸ್ತಿದೆ. ಸೊ ಇದಕ್ಕೇನಾದರೂ ನಾನು ಅಗ್ನಿಅಸ್ತ್ರ ಅಂತ ಇದೆ, ಅದು ಹೊಡಿಸ್ಬೇಕಿತ್ತ ಏನಕ್ಕೋ ಗೊತ್ತಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ ನಾನು, ಏನಕ್ಕಂದ್ರೆ ಆಫ್ ಸೀಸನ್ ಹಾಕಿದ್ದು. ಮೋಸ್ಟ್ಲಿ ಅಗ್ನಿಅಸ್ತ್ರ ಹೊಡಿಸಿದ್ರೆ ನಾನು ಈ ಹುಳದ ಪ್ರಾಬ್ಲಮ್ ಆಗ್ತಿರ್ಲಿಲ್ವೇನೋ. ಮತ್ತು ಮುಂದಿನ ಸತಿ ಹಿಂಗೆ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ಳೋದು ಬದಲು ದಶಪರ್ಣಿನೇ ಮಾಡಿ ಇಟ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ದಶಪರ್ಣಿ ಅಂದರೆ ಹತ್ತೆಲೆ ಹಾಕಿ ಮಾಡೋದು, ಅಂದರೆ ಎಲ್ಲದಕ್ಕೂ ಒಂದೇ ರಾಮಬಾಣ ಅದು. ನಿಮ್ಮದು ಸಕಿಂಗ್ ಪೆಸ್ಟ್ ಆಗಿರ್ಬೋದು, ಅಂದರೆ ರಸ ಹೀರೋ ಕೀಟ ಆಗಿರ್ಬೋದು, ಎಲೆ ತಿನ್ನೋ ಕೀಟ ಆಗಿರ್ಬೋದು, ಎಲ್ಲದಕ್ಕೂ ಒಂದೇನೇ ಅದು. ಸೊ ಅದೇ ಮಾಡಿ ಇಟ್ಕೊಂಬಿಡೋಣ ಅಂತ ಯೋಚನೆ ಮಾಡ್ತೀನಿ. ಅಷ್ಟೇ, ತೋಟ ಚೆನ್ನಾಗಿ ಕಾಣಿಸ್ತಿದೆ. ಇನ್ನೇನು ನನಗೆ ನೆನಪು ಬರ್ತಿಲ್ಲ ಹೇಳೋದು. ಮೇಜರ್ ಇದೊಂದು ಎಕ್ಸ್ಪೆರಿಮೆಂಟೇಷನ್ ನೋಡಿ, ಈ ಯಾವುದದು ಪೈಪು, ಲ್ಯಾಟ್ರಲ್ ಪೈಪ್ ಡ್ರಿಪ್ದು ಟ್ರೆಂಚಸಲ್ಲಿ ಬಿಟ್ಬಿಟ್ಟಿದ್ದೀನಿ ಈಗ. ನಾನು ಫಸ್ಟ್ ಹೇಳಿದಾಗ ನಮ್ಮ ಕೆಲಸಗಾರರು ಇದು ಕೆಲಸ ಇಲ್ಲಿ ಮಾ ನೋಡ್ತಾರಲ್ಲ, ಇಲ್ಲಿ ಸೂಪರ್ವೈಸ್ ಥರ ನೋಡ್ಕೊಳ್ತಾರಲ್ಲ ಅವರು, ಸರ್ ನಿಮ್ಮ ಗಿಡ ಹಾಳು ಮಾಡ್ಕೊಂಡ್ಬಿಡ್ತೀರಾ ನೀವು, ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ನೀವು ಬಡ್ ಬೊಡ್ಡೆನಲ್ಲೇ ಇರಬೇಕು, ಹಂಗೆಲ್ಲ ಕೊಡೋಕ್ಕಾಗಲ್ಲ. ಅದು ನೀವು ಸಮ್ಮರಲ್ಲಿ ಹೇಳ್ತೀರಾ, ಮನೆಗಾಲ ಮಳೆಗಾಲದಲ್ಲಿ ಹೇಳಿದ್ರು ಒಂಥರ, ಸಮ್ಮರಲ್ಲಿ ಇಷ್ಟು ದೂರ ಮಾಡೋದು ಏನಕ್ಕೆ ಅಂತ ಹೇಳಿದರು. ನಾನು ಕನ್ವಿನ್ಸ್ ಹೆಂಗೆ ಮಾಡಿದೆ ಅಂದರೆ ಒಂದು ಸಾಲಿಗೆ ಬಿಟ್ಟು ಹದಿನೈದು ದಿನ ಬಿಟ್ಟೆ ಸಮ್ಮರಲ್ಲಿ, ಅಂದರೆ ಜಾನ್ ಎಂಡಲ್ಲಿ ಏನೂ ಆಗಿರಲ್ಲ, ಆಗ ಸ್ವಲ್ಪ ಅವ್ರಿಗೂ ಧೈರ್ಯ ಬಂತು. ಅದಾದಮೇಲೆ ಕನ್ವಿನ್ಸ್ ಮಾಡಿ ಈಗೆಲ್ಲ ಸಾಲ್ಗೂ, ಅಡಿಕೆ ಸಾಲ್ಗಲ್ಲ, ಅಡಿಕೆ ಸಾಲ್ಗೆ ಇನ್ನೂ ಬೊಡ್ಡೆನಲ್ಲೇ ಇದೆ ಪಾಪ, ಅಡಿಕೆದು ಬೇರೆ ಇನ್ನೂ ಅಲ್ಲಿ ತನಕ ಬಂದಿರಲ್ಲ ಟ್ರೆಂಚಸ್ಗೆ, ಅಡಿಕೆ ದೊಡ್ಡದಾಗಬೇಕು. ಬಾಳೆ ಸಾಲ್ಗೆ ಟ್ರೆಂಚಸ್ಗೆ ತಂದುಬಿಟ್ಟಿದ್ದೀನಿ. ಆದ್ದರಿಂದ ಏನೂ ಆಗಿಲ್ಲ ನೋಡಿ, ಬಾಳೆ ಚೆನ್ನಾಗಿದೆ. ಹದಿನೈದು ದಿನ ಆಯಿತು ನಾನು, ಹದಿನೈದು ದಿನನ ಒಂದು ಹತ್ತು ದಿನ ಅಂತೂ ಆಗಿದೆ ಟ್ರೆಂಚಸ್ಗೆ ತಂದು, ಚೆನ್ನಾಗಿದೆ ನೋಡಿ, ಏನೂ ತೊಂದರೆ ಇಲ್ಲ. ಸೊ ಇದೊಂದು ಲರ್ನಿಂಗ್ ಏನಂದರೆ, you have to take people along with you ಅಂತಾರೆ. ಅಂದರೆ ಸೂಪರ್ವೈಸರು, ನಾನು ಓನರು, ನಾನು ಹೇಳಿದ್ದು ಕೇಳಿ ಅಂತ ಜೋ ಜೋರು ಮಾಡಿದ್ರೆ ಅವರು ಕೊನೆಗೆ ಸ್ವಲ್ಪ ವ್ಯಾಲಿಡ್ ಸಜೆಷನ್ಸ್ ಹೇಳೋದು ನಿಲ್ಲಿಸ್ಬಿಡ್ತಾರೆ ಅವರು, ಇವರೇನು ಮಾತು ಕೇಳಲ್ಲ ಅಂತ. ಸೊ ನೀವು ಏನು ಮಾ I mean ನನ್ನ ಕೆಲಸ ಏನಂದರೆ ಅವ್ರಿಗೂ ಇದು ಮಾಡಿಸಿ, ಅವ್ರಿಗೂ ನಂಬಿಕೆ ಬಂದಂಗೆ ಮಾಡಿ, you have to make them part of process. ಅಂದರೆ ನಿಮ್ಮ ಥಿಂಕಿಂಗ್ ಪ್ರಾಸೆಸ್ ಇರುತ್ತಲ್ಲ, ನಿಮ್ಮ ಐಡಿಯಾಗಳನ್ನ ಅವ್ರಿಗೂ ಕನ್ವಿನ್ಸ್ ಮಾಡಿಸಿ ಮಾಡಬೇಕು. ಸುಮ್ಮನೆ you can't steam roll. ಅದೊಂದು ಕಲಿಕೆ ನಂದು. ಈಗ ಅವ್ರಿಗೂ ಒಂಥರ ಖುಷಿನೇ ಆಯಿತು, ಹೌದು ಸರ್ ಏನೂ ಆಗಿಲ್ಲ ಅಂತ ಅವರೇ ಹೇಳ್ತಾರೆ. ಅಷ್ಟೇ, ತೋಟ ಅಷ್ಟೇ. ಬಿಸಿಲು ಮಾತ್ರ ಇಲ್ಲಿ ತುಂಬ ಇದೆ ಇಲ್ಲಿ.
ಇನ್ನೇನಾದರೂ ಕ್ವೆಶನ್ ಇತ್ತು ಅಂದರೆ ಹೇಳಿ. ವಾಪಸ್ ಮೈಸೂರವ್ರು ಯಾರಾದರೂ ಇದ್ದರು ನಿಮಗೆ ಒಣಮೆಣಸಿನ್ಕಾಯಿ ಬೇಕು ಅಂದರೆ ಹೇಳಿ. ಒಬ್ಬ ನ್ಯಾಚುರಲ್ ಫಾರ್ಮರಾಗಿ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಎಸ್ಪೆಷಲಿ ಮೊದಲನೇ ಸತಿ ಮಾಡ್ತಿರೋದು ನಾನು ಡೈರೆಕ್ಟ್ ಕನ್ಸ್ಯೂಮರ್. ನನಗೆ ಮಾರಲ್ಲ ಅಭ್ಯಾಸ ಇಲ್ಲ, ನಾನು ಆಫೀಸ್ ಕೆಲಸ ಕೂತ್ಕೊಂಡು ಮಾಡೋವನು. ಸೊ ಇದ್ರ ಹೆಲ್ಪ್ ಆಗುತ್ತೆ ನನಗೆ. ಒಂದು ಇದು ಹುಮ್ಮಸ್ ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ. ಬೇಕು ಅಂದರೆ ನಿಮಗೆ ಹೇಳಿ. ಮೈಸೂರಲ್ಲಿದ್ದವ್ರಿಗೆ. ನಾನು ಶಿಪ್ ಕಿಪ್ ಹೇಗೆ ಮಾಡೋದು ಗೊತ್ತಿಲ್ಲ ನನಗೆ. ಮತ್ತು ಇನ್ಯಾವುದಾದ್ರು ಕ್ವೆಶನ್ ಇತ್ತು ಯಾವುದಾದ್ರು ಗಿಡದ ಬಗ್ಗೆ ಅಂದರೆ ಹೇಳಿ. ವಂದನೆಗಳು.